ಹೂವು, ಹಣ್ಣು, ತರಕಾರಿ ತೆಗೆದುಕೊಳ್ತೀರೋ, ಕಾಫಿ ಕುಡಿತೀರೋ, ಟೀ ಕುಡಿತೀರೋ, ಐಸ್ ಕ್ರೀಮ್ ತೆಗೆದುಕೊಳ್ತೀರೋ ಅಥವಾ ಪುಟ್ಟ ಅಂಗಡಿಗಳಿಗೆ ಹೋಗಿ ಬಿಸ್ಕೆಟ್ ತೆಗೆದುಕೊಂಡ್ರೂ ಕೂಡ ಫೋನ್ಪೇ, google pay ರೀತಿಯಲ್ಲಿ UPI payment ನಡೀತಾ ಇತ್ತು. ಚಿಲ್ಲರೆ ಹಣಕಾಸು ವ್ಯಾಪಾರಿಗಸ್ಥರಿಗೆ ಬಹಳ ದೊಡ್ಡ ಅನುಕೂಲ ಆಗಿತ್ತು. ಒಂದು ಎಳೆನೀರು ತೆಗೆದುಕೊಂಡ್ರೂ ಕೂಡ ಅದಕ್ಕೆ ಚಿಲ್ಲರೆ ಹಣವನ್ನು ಕೊಡಬೇಕು ಅಂದರೆ ಭಾರಿ ಕಷ್ಟ ಆಗ್ತಾ ಇತ್ತು. ಬಟ್ UPIಗಳಿತ್ತಲ್ಲ, ಈಸಿಯಾಗಿ ಟ್ರಾನ್ಸಾಕ್ಷನ್ ಆಗ್ತಾ ಇತ್ತು. ಆದರೆ ಇದೀಗ ಎಲ್ಲ ಕಾಂಡಿಮೆಂಟ್ಸ್ ವ್ಯಾಪಾರಿಗಳು ಮತ್ತು ಚಿಕ್ಕ ಪುಟ್ಟ ಗೂಡಂಗಡಿಗಳಿಗೆ ಶಾಕ್ ಈಗ. ಯಾಕಂತ ಹೇಳಿದ್ರೆ ನೋಟಿಸ್ ನೀಡಲಾಗಿದೆ. ನೋಟಿಸ್ ಕೊಟ್ಟಿರುವ ಕಾರಣಕ್ಕಾಗಿ UPIಗೆ ಗುಡ್ ಬೈ ಅಂತ ಹೇಳ್ತಾ ಇದ್ದಾರೆ. ಅರೆ, ಅವ್ರಿಗೆ ಆಗುವಂತ ವ್ಯವಹಾರ ಎಷ್ಟು, ಅವ್ರು ಕಟ್ಟುವಂತ ತೆರಿಗೆ ಎಷ್ಟು? ಬರೋಬ್ಬರಿ 40 ಲಕ್ಷ ರೂಪಾಯಿ. 40 ಲಕ್ಷ ರೂಪಾಯಿ ತೆರಿಗೆಯನ್ನು ಕಟ್ಟಬೇಕು ಅಂತ ಹೇಳಿ ನೋಟಿಸ್ ನೀಡಿದ್ದಾರೆ. ಮಹಾಬಲ ಪೂಜಾರಿ ಎಂಬ ವ್ಯಾಪಾರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇದು ಶಾಕಿಂಗ್ ನ್ಯೂಸ್. ಒಂದು ಕಾಂಡಿಮೆಂಟ್ಸ್ ಇಟ್ಕೊಂಡಿದ್ದಾರೆ, ಅವರೇ ಚಿನ್ನ ವ್ಯಾಪಾರ ಮಾಡ್ತಾ ಇಲ್ಲ, ಬೆಳ್ಳಿ ವ್ಯಾಪಾರ ಮಾಡ್ತಾ ಇಲ್ಲ, 5 ಸ್ಟಾರ್ ಹೋಟೆಲ್ ನಡೆಸ್ತಾ ಇಲ್ಲ, ದೊಡ್ಡ ಮಟ್ಟದ ಬಟ್ಟೆ ಅಂಗಡಿ ಇಲ್ಲ. ಅಲ್ಲಿರುವಂಥದ್ದೊಂದು ಚಿಕ್ಕ ಕಾಂಡಿಮೆಂಟ್ಸ್. 40 ಲಕ್ಷ ರೂಪಾಯಿ ತೆರಿಗೆ ಕಟ್ಟಬೇಕು ಅಂತ ನೋಟಿಸ್ ನೀಡಲಾಗಿದೆ. ಮಹಾಬಲ ಪೂಜಾರಿಗೆ ಇದು ನಿಜವಾಗ್ಲೂ ಕೂಡ ಶಾಕಿಂಗ್ ನ್ಯೂಸ್ ಇದು. ಬೆಂಗಳೂರಿನ ನಾಗಾವರ ಬಳಿ ಇರುವಂಥ ಕಾಂಡಿಮೆಂಟ್ಸ್ ಇದು. ನೋಡಿ, ನನಗೆ 40 ಲಕ್ಷ ರೂಪಾಯಿ ತೆರಿಗೆ ಕಟ್ಟಲಿಕ್ಕೆ ನೋಟಿಸ್ ಬಂದಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ನಾನು ಊರು ಬಿಡುವ ನಿರ್ಧಾರ ಮಾಡಿದ್ದೇನೆ. ನಮ್ಮ TV5 ಜೊತೆ ಅಳಲನ್ನು ತೋಡಿಕೊಂಡಿದ್ದಾರೆ ಅಲ್ಲಿನ ವ್ಯಾಪಾರಿ ಮಹಾಬಲ. ನಿಜಕ್ಕೂ ಕೂಡ ಇದು ನೋಡಿ, ಆ ವ್ಯಾಪಾರಿ 40 ಲಕ್ಷ ರೂಪಾಯಿ ಸಂಗ್ರಹ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡಬೇಕ್ರಿ? 40 ಲಕ್ಷ ರೂಪಾಯಿ ಹುಡುಗಾಟ ಅಲ್ಲ. ನನಗೆ 40 ಲಕ್ಷ ಅಲ್ಲ, 40,000 ಟ್ಯಾಕ್ಸ್ ಕೊಡೋಕ್ಕೂ ತುಂಬ ಕಷ್ಟ ಇದೆ. 40,000 ರೂಪಾಯಿ ಕೂಡ ಟ್ಯಾಕ್ಸ್ ಕಟ್ಟೋಕೆ ಆಗೋದಿಲ್ಲ. ಲಕ್ಷಾಂತರ ರೂಪಾಯಿ, ಕೋಟ್ಯಂತರ ರೂಪಾಯಿ ಬಂಡವಾಳ ಹೂಡಿಲ್ಲ. ಅಲ್ಲಿ ಇರುವಂಥದ್ದೇ ಅತಿ ಚಿಕ್ಕ ಜಾಗದಲ್ಲಿ ಒಂದು ಕಾಂಡಿಮೆಂಟ್ಸ್ ಅಂದ್ರೆ ಏನಿರುತ್ತೆ? ಏನು ಚಿನ್ನ ವ್ಯಾಪಾರ ಮಾಡ್ತಾನ? ನಿಜಕ್ಕೂ ಕೂಡ ಇದು ಅಚ್ಚರಿಯ ವಿಷಯ. ರಿಯಾಲಿಟಿ ಚೆಕ್ಕನ್ನು ನಡೆಸ್ತಾ ಇದೆ TV5. ನೋಡಿ, ಎಲ್ಲ ಕಡೆಗಳಲ್ಲೂ ಕೂಡ ಸ್ಕ್ಯಾನರ್ಗಳನ್ನ ಕಾಣಿಸ್ತಾ ಇತ್ತು, ಸ್ಕ್ಯಾನರ್ಗಳಿರ್ತಾ ಇತ್ತು. ಸ್ಕ್ಯಾನ್ ಮಾಡಿಕೊಂಡು ತತ್ಕ್ಷಣದಲ್ಲಿ ಪೇಮೆಂಟ್ ಆಗ್ತಾ ಇತ್ತು, ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್. ಬಹಳ ಸುಲಭ ಇತ್ತು ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ. ಒಂದು ಬೆಳಗ್ಗೆ ಸೊಪ್ಪು ಮಾರುವಂಥ ವ್ಯಕ್ತಿಯೂ ಕೂಡ, ತಳ್ಳು ಗಾಡಿಯಲ್ಲಿ ಸೊಪ್ಪು ಮಾರುವಂಥ ವ್ಯಕ್ತಿಯೂ ಕೂಡ ಸ್ಕ್ಯಾನರ್ ಇಟ್ಕೊಳ್ತಾ ಇದ್ದ. ದೇವರ ಹುಂಡಿಗೂ ಕೂಡ ಸ್ಕ್ಯಾನರ್ಗಳು ಬಂದಿದ್ದಾವೆ. ಪ್ರತಿಯೊಂದಕ್ಕೂ ಸ್ಕ್ಯಾನರ್ಗಳಿರುವಂಥ ಈ ಟೈಮ್ನಲ್ಲಿ ಹೀಗೆ ಟ್ಯಾಕ್ಸ್ ಹಾಕ್ಬಿಟ್ರೆ ಡಿಜಿಟಲ್ ಪೇಮೆಂಟ್ಗೆ ಅರ್ಥ ಇದೆಯಾ? UPI ಪೇಮೆಂಟ್ಗೆ ಅರ್ಥ ಇದೆಯಾ? 40 ಲಕ್ಷ ರೂಪಾಯಿ ಕಟ್ಟುವಂಥ ಈ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಅವರು ಸೋತು ಹೋಗಿದ್ದಾರೆ. ಆ ಸ್ಕ್ಯಾನರ್ಗಳನ್ನು ಕಿತ್ತೆಸಿತಾ ಇದ್ದಾರೆ.
ನಾಗವಾರ ಸಿಗ್ನಲಲ್ಲಿ ನಾವು ಕಾಂಡಿಮೆಂಟ್ಸ್ ವ್ಯಾಪಾರ ಮಾಡ್ತಾಯಿದ್ದೀವಿ. ಇವಾಗ ನಮ್ಗೆ ಇಷ್ಟು ಒಂದು 4-5 ವರ್ಷದ ವ್ಯಾಪಾರ ಮಾಡ್ತಾಯಿದ್ದೀವಿ. ನಮಗೇನು ಮಾಹಿತಿ ಇಲ್ಲ, ಯಾವುದೂ ಇಲ್ಲ. ಈಗ ಒಂದು ಸಲ ನೋಟಿಸ್ ಕಳ್ಸಿಕೊಟ್ಬಿಟ್ಟು ನೀವು ಇಷ್ಟು ಟಾರ್ಗೆಷನ್ ಮಾಡಿದ್ರೆ ಒಂದು 42 ಲಕ್ಷ, ಒಂದು 41 ಲಕ್ಷ, ಒಂದು 31 ಲಕ್ಷ ಇದು ಮಾಡಿದರೆ ನೀವು ಇದಕ್ಕೆ ನೀವು ಕಂಪ್ಲೀಟು ಪೂರಾ GST ಕಟ್ಟಬೇಕು.
ಎಷ್ಟು ಹೇಳಿದಾರೆ ಕಟ್ಟಕ್ಕೆ?
ಎಷ್ಟಂತ ಅವ್ರು ಹೇಳಿಲ್ಲ. ಆಫೀಸ್ ಹತ್ರ ಬನ್ನಿ ಮಾತಾಡ್ಬೇಕಂದ್ರೆ ಇಲ್ಲ, HBR layout ಹತ್ರ ಆಫೀಸ್ ಐತೆ, ಅಲ್ಲಿ ಬನ್ನಿ ಅಂತ ಹೇಳಿದ್ರೆ ನಂಗೆ ಬಪ್ ಕೇಳೋಕ್ಕೆ ದುಡ್ಡಿಲ್ಲ, ನಂಗೆ ಕಾಸು ಯಾವುದೂ ಇಲ್ಲ, ನಂಗೆ ಇಷ್ಟಕ್ಕೆ ಅಷ್ಟಕ್ಕೂ GST ಕಟ್ಟಬೇಕಂದ್ರೆ ನೀವು ಹೇಳ್ಬಿಟ್ಟು ನಾನು ಬೇಕ್ರಿ ಬಂದ್ ಮಾಡಿಬಿಟ್ಟು ಹೋಗ್ತೀನಿ ಅಷ್ಟೇ, ಬಿಟ್ಟರೆ ನನ್ನ ಹತ್ರ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರ ಹತ್ರ ಹೇಳಿದ್ದೀವಿ. ನಾವು ನಾಗವಾರ ಸಿಗ್ನಲಲ್ಲಿ ನಾವು ಕಾಂಡಿಮೆಂಟ್ಸ್ ವ್ಯಾಪಾರ ಮಾಡ್ತಾಯಿದ್ದೀವಿ. ಇವಾಗ ನಮ್ಗೆ ಇಷ್ಟು.